ಹಾ ಹಸನ್ ಹುಸೈನರ ತಂದೆಯ ಕಥೆಯನ್ನು ಕುಂತು ಕೆಳರಿ ಜನ. ಅಬೂ ತಾಲಿಬರ ಮಗ ಈತನ ಅಲಿ ಅಂತ ಹೆಸರನ್ನು ಪಡುದಾನ ಮುಂದ ಕೇಳರಿನ್ನ.
ಅಲೇ ಅಂತ ಹೆಸರನ್ನ ಪಡೆದಾನ ಮುಂದ ಕೇಳರಿನ್ನ.
ಆ ಮಕ್ಕದೊಳಗ ಹುಟ್ಟಿ ಚಿಕ್ಕವ ಇರುವಾಗ ಮುಸ್ಲಿಮ ಜ್ಞಾನ ಇಸ್ಲಾಮ ಧರ್ಮಕ್ಕ ಸೇರ್ಯಾನ ಮಹಮ್ಮದರ ಪ್ರೀತಿಯ ಗಳಿಶಾನ ಇಜ್ರಾತ ಹೋಗಿದ್ದನ.
ಮಹಮ್ಮದರ ಪ್ರೀತಿಯ ಗಳಶಾನ ಇಜ್ರಾತ ಓದಿದನ.
ಆ ಮಕ್ಕದಲ್ಲಿ ಒಮ್ಮೆ ಬರಗಾಲ ಬಂತು, ಕಷ್ಟವಾಯ್ತು ಜೀವನ. ಮಹಮ್ಮದ ಕರುಕೊಂಡು ಹೋಗ್ಯಾನ, ಅಲಿಯನ್ನ ರಕ್ಷಣೆ ಮಾಡ್ಯಾನ, ಮೆಚ್ಚಾನ ಆತನ ಗುಣ.
ಅಲೇಯನ ರಕ್ಷಣೆ ಮಾಡ್ಯಾನ ಮೆಚ್ಚಾನ ತನ ಗುಣ.
ಆ ಇಜರಿ ಎರಡನೇ ವರ್ಷಕ ಮಹಮ್ಮದ ಮಗಳನ್ನು ಕೊಟ್ಟಾನ, ಫಾತಿಮನ್ನ ಮದುವೆಯ ಮಾಡ್ಯಾನ. ಫಾತಿಮಾ ಅಲಿಯವರ ಜೀವನ ಸರಳ ನಡುದ ದಿನ.
ಫಾತಿಮಾ ಅಲಿಯವರ ಜೀವನ ಸರಳ ನಡೆದ ದಿನ.
ಆ ಮುಹಸಿನ್ ಜೈನಬು ಉಮ್ಮು ಕುಲ್ಸುಮು ಹಸನವು ಸೈನಂ ಐದು ಮಂದಿ ಮಕ್ಕಳಾದರು ಜನನಂ. ಹಿರಿಯವರು ಹಸನವು ಸೈನ ಮಹಮ್ಮದರಿಗೆ ಪ್ರಾಣ.
ಹಿರಿಯರ ಸೈನ ಓ ಸೈನ ಮಮ್ಮದರಿಗೆ ಪ್ರಾಣ.
ಆ ಮೊಹಮ್ಮದನ ಕಾಲಕ ಮುಸ್ಲಿಮರಿಗೆ ವೈರಿಗಳು ಬಾಳ ಜನ, ಬಾಳ ಸಲ ಲಡಾಯಿ ನಡುದವಿನ್ನ ವೈರಿಗಳನ್ನ ಕಂಡ ತುಂಡ ಮಾಡ್ಯಾನ ಅಲಿ ಬಾಳ ಜಾಣ.
ವೈರಗಳ ಕಂಡ ತುಂಡ ಮಾಡ್ಯಾನ ಅಲೆ ಬಾಳ ಜಾಣ.
ಆ ಉಸ್ಮಾನ್ ಬಿನ್ ಅಫ್ಫಾನ ಕಲೆ ಪರ ಹತ್ಯೆ ನಡೆದ ಕಾರಣ ಕಲೀಪರು ಇಲ್ಲದಂಗಾಗ್ಯರಿನ್ನ ನಾಲ್ಕನೇ ಕಲೀಪರ ಸ್ಥಾನ ಖಾಲಿ ಉಳಿತಿನ್ನ.
ನಾಲ್ಕರ ಖಲೀಫರ ಸ್ಥಾನ ಕಾಲೆ ಉಳಿತಿನ್ನ.
ಆ ಇಜರಿ ಮೂವತ್ತೈದು ತುಲ್ಲೇಜ್ ಹದಿನೈದು ಶುಕ್ರವಾರ ದಿನ ಬಹು ಜನರ ಸಮ್ಮತಿ ಪಡುದಾನ. ನಾಲ್ಕನೆಯ ಕಲೀಫ ಹಾಗಾನ ಅಲಿ ಬಾಳ ನಿಪುಣ.
ನಾಲ್ಕನೆಯ ಕಲೀಫ ಜ್ಞಾನ ಅಲೆ ಬಾಳ ನಿಪುಣ.
ಆ ಕವಾರಿಜರು ಒಮ್ಮೆ ಲಡಾಯಿ ಮಾಡಿದರು ಅವರನ್ನು ಗೆದ್ದಾನ. ವೈರಿಗಳು ಸತ್ತಾರ ಬಾಳ ಜನ, ಉಳಿದವರು ಬಿಡಲಿಲ್ಲ ಕೆಟ್ಟ ಗುಣ, ಸಂಚು ಮಾಡ್ಯಾರ ಜನ.
ಉಳದವರು ಬಿಡಲಿಲ್ಲ ಕೆಟ್ಟ ಗೋಣ, ಸಂಚು ಮಾಡ್ಯಾರ ಜನ.
ಆ ಕವಾರಿಜರು ಅಲಿಯವರನ್ನು ಕೊಲ್ಲು ಬದುಕ ಕಳಿಶರವ ಭವನ. ಬಿನ್ನು ಮುಲ್ಜಿ ಮಹಂಬುವವನ ಕೈಯೊಳಗ ಖಡ್ಗವ ಇಡುದಾನ, ತಯಾರಾಗಿ ಒಂಟಾನ.
ಕೈ ಒಳಗ ಖಡ್ಗವ ಎಡದಾನ, ತಯಾರಾಗಿ ಹೊಂಟಾನ.
ಆ ನಮಾಜಿಗೋಗ್ಬೇಕಂತ ಅಲಿಯವರು ತಯಾರಾಗಿದ್ದರಿನ್ನ ದೋಷ್ಟ ಬಂಡು ಖಡ್ಗದಿಂದ ತಿವುದಾನ. ತಕ್ಷಣವೇ ಒಯ್ತೋ ಹಲಿಯ ಪ್ರಾಣ, ನೋಡ್ಯಾರೆಲ್ಲ ಜನ.
ತಕ್ಷಣವಾಯ್ತು ಅಲ್ಲಿಯ ಪ್ರಾಣ, ನೋಡರಲ್ಲ ಜನ.
ಆ ಬೆನ್ನು ಮುಲ್ಜಿ ಮನ್ನ ಬಿಡಲಿಲ್ಲ ಹಿಡುದು ಕಟ್ಟಿ ಹಾಕ್ಯಾರ ಜನ. ಹಸನ್ನಾಗ ತಿಳಿತು ವರ್ತಮಾನ, ಹಸನ್ನ ಬಂದು ಕೊಲ್ಯಾನು ಮುಲ್ಜಿ ಮನ, ದೋಷ್ಟನ ಮರ್ದಾನ.
ಹಸನ ಬಂದ ಕಲ್ಯಾಣ ಮುಲ್ಜಿಮನ, ದುಷ್ಟನ ಮರ್ದನ.
ಆ ನಾಡಿನೊಳಗ ಹೆಸರಾಯ್ತು ಲಕ್ಷಂಪುರ ವನ್ನೂರು ಶರಣರ ಠಾಣ. ಶರಣರ ಮಹಿಮ ದೊಡ್ಡದಿನ್ನ ವನ್ನೂರಗ ಮಾಡುವೆ ವಂದಾನ, ಚಂದ್ರಾಸ ತಿಳಿಶಾನ.
ಹೊನ್ನೋರಗ ಮಾಡವೆ ವಂದಾನ, ಚಂದ್ರಹಾಸ ತಿಳಿಶಾನ.